ಶಿವರಾತ್ರಿಯನ್ನು ನೇರ ನಾನು ಮಾತಾಡಿಸಬೇಕು ಅಂತ ಹೇಳಿ ಶಿವರಾತ್ರಿ ಮಾಡುವುದು ಈ ಪರ್ವಕಾಲ ಇದು ಯಾಕೆ, ಏನು ಇಲ್ಲಿ ಏನು ವಿಷಯ? ಸ್ವಾಮಿಗಳು ಹೇಳಿದರು, ಏನೋ ಒಂದು ಗ್ರಹಗಳ ಸಂಯೋಜನೆಯಲ್ಲಿ ನಮಗೊಂದು ಪರ್ವ ಸಿಗ್ತದೆ. ಕೆಲವೊಮ್ಮೆ ಇಡೀ ದಿನವೂ ಪರ್ವವೇ, ಯಾವತ್ತೂ ಒಳ್ಳೆಯದೇ. ಆದರೆ ಶಿವರಾತ್ರಿಗೆ ಏನು ವಿಶೇಷ, ಶಿವನ ಪೂಜೆಗೆ ಏನು ವಿಶೇಷ? ಈ ಈ ತಿಂಗಳಲ್ಲಿ ಮಾಘ ಮಾಸ ಇದು. ಮಾಘ ಮಾಸದಲ್ಲಿ ನಾವು ಕೃಷ್ಣ ಪಕ್ಷದಲ್ಲಿದ್ದೇವೆ. ಕೃಷ್ಣ ಪಕ್ಷದಲ್ಲಿ ಆರನೇ ದಿನದಲ್ಲಿ ಇದ್ದೇವೆ, ಷಷ್ಠಿಯಲ್ಲಿದ್ದೇವೆ. ಇನ್ನು ಹದಿನಾಲ್ಕನೇ ದಿನದಲ್ಲಿ ಕೃಷ್ಣ ಪಕ್ಷದ ಚತುರ್ದಶಿಯಲ್ಲಿ ನಾವು ಶಿವರಾತ್ರಿಯನ್ನು ಆಚರಿಸ್ತೇವೆ. ಅಂದರೆ ನಾಡ್ದು ಭಾನುವಾರ, ಮುಂದಿನ ಮುಂದಿನ ಭಾನುವಾರ. ಏನು ವಿಶೇಷ ಅಂತ ಹೇಳುವುದಕ್ಕೆ ನಾರದ ಪುರಾಣದಲ್ಲಿ ಒಂದು ಮಾತಿದೆ. ಮಾಘ ಕೃಷ್ಣ ಚತುರ್ದಶ್ಯಾಂ ಆದಿದೇವೋ ಮಹಾನಿಶಿ ಶಿವಲಿಂಗತಯ ಉದ್ಭೂತ ಕೋಟಿ ಸೂರ್ಯ ಸಮಪ್ರಭ ಅಂತ. ಇದನ್ನು ನೀವು ಯಾರು ಹೇಳುವುದಿಲ್ಲ. ಮಾಘ ಕೃಷ್ಣ ಚತುರ್ದಶಿಯಲ್ಲಿ ಶಿವರಾತ್ರಿ ಅಂದರೆ ಎಂಥದು? ನೀವೆಲ್ಲ ಶಿವ ದೇವಸ್ಥಾನಗಳಿಗೆಲ್ಲ ಹೋಗಿ ಕೇಳಿ, ಗೌಜಿಯಲ್ಲೆಲ್ಲ ಹಾಕಿದ್ದಾರಲ್ಲ ತೋರಣ, ಬ್ಯಾನರು ಎಲ್ಲ. ನಾನೆಲ್ಲ ಹೇಳುವುದು ಇದೆಲ್ಲ ಚಂದವೇ ಮಾಡಿ, ಅದ್ರ ಒಳಗೆ ರಿಪೇರಿ ಆಗಲಿ. ನೀವು ಹೊರಗಿನಿಂದ ರೇಷ್ಮೆ ಬಟ್ಟೆಯನ್ನು ಕಟ್ಟಿಕೊಂಡು ಒಳಗೆ ಗಾಯ ವಾಸನೆ ಬರ್ತಾ ಇದ್ರೆ, ಕೊಳೆತು ಹೋಗಿದರೆ ಏನು ಹೇಳಿದಾಗ ಆಗ್ತದೆ? ಬ್ಯಾಂಡೇಜ್ ನಾನು ರೇಷ್ಮೆದಾಗಿದ್ದೇನೆ, ರೇಷ್ಮೆ ಬಟ್ಟೆ ನೀನು ಬ್ಯಾಂಡೇಜ್ ಆಗಿ ಯಾವುದರದ್ದೇ ಬ್ಯಾಂಡೇಜ್ ಆಗಿ ಪ್ರಯೋಜನ ಏನಾಯಿತು? ಅದರಿಂದ ಶಿವರಾತ್ರಿ ಅಂದರೆ ಏನು? ಅದು ಹೌದು, ಶಿವನಿಗೆ ಭಾರಿ ವಿಶೇಷ. ಎಂಥ ವಿಶೇಷ? ನೀವು ಮಾಡಿದ್ದೇ ವಿಶೇಷ, ನಾನು ಒಪ್ತೇನೆ, ಒಳ್ಳೇದೇ ಮಾಡುವ, ಹೇಳ ಬೇಡ ಹೇಳಿ, ಯಾರು ದೊಡ್ಡ ವ್ಯಕ್ತಿಯವ, ನಾನು ಹೇಳಿ ಆಯ್ತು ಎಲ್ಲಿದ್ದಾನೆ ಅಂತ. ಆವತ್ತು ಶಿವ ಲಿಂಗಾಕಾರದಲ್ಲಿ ಉದ್ಭವ ಆದ ದಿನ ಅಂತ ಹೇಳ್ತಾ ಇದೆ ನಾರಾಯಣ ನಾರದ ಪುರಾಣದಲ್ಲಿ. ನಮಗೆಲ್ಲ ಸೋರ್ಸ್ ಇರುವುದು ವೇದವ್ಯಾಸರು ಹೇಳಿದ್ದು. ನಾವೊಂದು ಮೊದಲು ಹೇಳ್ತೇನೆ, ನಾನು ಪ್ರತಿಜ್ಞೆ ಮಾಡ್ತೇನೆ, ಪ್ರಮಾಣೀಕರಿಸ್ತೇನೆ. ನಿಮಗೆಲ್ಲ ಎಲ್ಲಿಂದ ನೀವೆಂತ ಹೇಳುವುದು ಕೇಳಿದರೆ, ಇದಕ್ಕೆಲ್ಲ ಏನು ಕೇಳಿದರೆ, ನಾನು ಆಗಲೇ ಹೇಳಿದೆ, ವೇದವ್ಯಾಸರು ವಾಂಗ್ಮಯ ಪ್ರಪಂಚದ ಅಥಾರಿಟಿ. ಅನುಕ್ತಂ ಪಂಚಭಿರ್ವೇದೈ ನವಸ್ತ್ವಸ್ತಿ ಕುತಶ್ಚನ ಅಂತ. ಐದು ವೇದಗಳಲ್ಲಿ ಹೇಳದ ಸಂಗತಿಗಳಿಲ್ಲ ಅಂತ. ಇತಿಹಾಸ ಪುರಾಣ ಪಂಚಮೋ ವೇದಾನಾಂ ವೇದ. ಇತಿಹಾಸ ಪುರಾಣಗಳು ಐದನೆಯ ವೇದಗಳು. ಇತಿಹಾಸ ಅಂದರೆ ಮಹಾಭಾರತ, ಪಂಚರಾತ್ರ, ಮೂಲರಾಮಾಯಣದಲ್ಲಿ ಇತಿಹಾಸ, ಪುರಾಣಗಳು. ಇದು ವೇದವ್ಯಾಸರ ನಿರ್ಮಿತಿ. ವ್ಯಾಸರು ನಮಗೆ ಶಿವನನ್ನು ಕೊಟ್ಟವರು, ತಿಳಿಸಿಬಿಟ್ಟವರು, ದೇವತೆಗಳ ಪರಿಚಯ ಮಾಡಿಸಿದವರು. ಅವರು ಏನು ಹೇಗೆ ಅಂತ ಅವರೇ ಹೇಳಬೇಕಲ್ವ, ನಾವು ಹೇಳಲಿಕ್ಕಾಗ್ತದ? ನಮ್ಮ ಇಷ್ಟ ಬಂದಾಗೆ ಹೇಳಲಿಕ್ಕಾಗತ್ತ? ಗೊತ್ತಿಲ್ಲದ ಸಂಗತಿಗಳ ಬಗ್ಗೆ, ಡಿವೈನ್ ದೇವತೆಗಳ ತತ್ವಗಳ ಬಗ್ಗೆ ನಾವು ನಮ್ಮ ಇಷ್ಟದ ಬಂದಂತೆ ಮಾತಾಡಲಿಕ್ಕಿಲ್ಲ. ಅದನ್ನ ವ್ಯಾಸರು ಏನು ಹೇಳ್ತಾರೆ, ಉಳಿದವರು ಏನು ಹೇಳ್ತಾರೆ ಎನ್ನುವುದು ನಮಗೆ ಅಧಿಕಾರ ಇಲ್ಲ. ಇಲ್ಲಿ ಕೇಳಿಸಿಕೊಳ್ಳುವುದರಲ್ಲಿ ನಾವು ತತ್ಪರರು ಅಲ್ಲ, ಅದು ಪ್ರಯೋಜನ ಇಲ್ಲ. ರಾಮನಾಥ್ ಅಂತ ಹೇಳ್ತಾನೆ ಕೇಳುವುದಲ್ಲ, ನಾನೇನು ಹೇಳುವುದಿಲ್ಲ, ಇಲ್ಲದ್ದು ಹೇಳುವುದಿಲ್ಲ. ಆಗ ಯಾರಾದರೂ ಏನಾದರೂ ಹೇಳಿದರೆ ಅದು ಎಲ್ಲಿದ್ದು ಏನು ಎನ್ನುವುದನ್ನು ನೀವು ಕೇಳಿಕೊಳ್ಳುವ ಮನಸ್ಸು ಮಾಡಿದರೆ ವಿಶಾಲವಾದ ಹೃದಯ ಅಂತ ಅರ್ಥ, ಚೆನ್ನಾಗಿ ಚಿಂತನೆ ಅಂತ ಅರ್ಥ. ಇದು ಮುಖ್ಯ. ಅದು ಬಿಟ್ಟು ಅವರು ಹಾಗೆ ಹೇಳಿದರು, ಅದೇ ಚಂದ ಕಾಣ್ತದೆ, ಅದು ಪ್ರಯೋಜನ ಆಗಲಿ.
ನಮಗೆ ಹೇಳ್ತಾರೆ ಕೆಲವೊಮ್ಮೆ, ಸ್ವಲ್ಪ ನೋವುಂಟಲ್ಲ ಎದೆ, ಅದೊಂದು ಎರಡು ಕಿತ್ತಳೆ ತಿನ್ನಿ, ಸರಿ ತಿಂದೆ. ಅವ್ರು ಹೇಳ್ತಾರೆ ಇಡ್ಲಿ ತಿನ್ಬೇಕಂತೆ ಗಟ್ಟಿದ್ದು, ಅದು ಮೂರು ದಿನ ಆದರೆ ಒಳ್ಳೇದು ಅಂತಾರೆ. ಮೂರು ದಿನ ಮಾಡಿ ಅಲ್ಲ, ಅವ್ರು ಹೇಳಿದ್ದಾರೆ, ಭಾರಿ ಒಳ್ಳೆಯವರು. ಇದು ಹೇಳಿಕೊಂಡ್ರೆ ನಾವು ಮಾಡ್ಲಿಕ್ಕೆ ಆಗ್ತದೆ ಥೆರಪಿಗಳು. ನಾವು ಕ್ವಶನ್ ಮಾಡ್ತೇವೆ ಗೊತ್ತುಂಟ, ಇವರು ಚೆನ್ನಾಗಿ ಫಿಸಿಷಿಯನ್ನ, ಆಹಾರ ತತ್ವದ ಬಗ್ಗೆ ಆರೋಗ್ಯದ ಬಗ್ಗೆ ಅವರು ಚೆನ್ನಾಗಿ ಗೊತ್ತುಂಟ, ಆಗ ಕೇಳ್ತೇವೆ ನೋಡಿ. ಇಷ್ಟೇ ವಿಷಯ. ಅದರಿಂದ ಯಾರು ಹೇಳ್ತಾರೆ ಏನು ಹೇಳ್ತಾರೆ ಎನ್ನುವುದು ನಮಗೆ ಮುಖ್ಯ ಅಲ್ಲ. ಇಲ್ಲಿ ನೂರಾರು ಹೊತ್ತಗೆಗಳು, ನೂರಾರು ಲೇಖಕರು, ನೂರಾರು ವೆರೈಟಿಗಳು ಅಂದ ತಕ್ಷಣ ಎಲ್ಲವೂ ಅಧಿಕೃತ ಅಲ್ಲ, ಅವರು ಇಷ್ಟ ಬಂದಾಗಿ ಬರೆದಿರ್ತಾರೆ. ಎಲ್ಲದಕ್ಕೂ ಮೂಲ ಏನು ಅಂತ ಕೇಳಿಕೊಳ್ಳಿ, ಅರ್ಥ ಮಾಡಿಕೊಳ್ಳಿ. ಆದ್ರಿಂದ ಮಾಘ ಕೃಷ್ಣ ಚತುರ್ದಶಿಯಲ್ಲಿ ಮಧ್ಯರಾತ್ರಿಯಲ್ಲಿ ಮಹಾನಿಶಿ, ಈಗ ಗೊತ್ತಾಯ್ತು ನಮಗೆ ಕೃಷ್ಣ ಹೇಗೆ ಮಧ್ಯರಾತ್ರಿ ಬರ್ತಾನೆ, ಹಾಗೆ ಶಿವನು ಮಧ್ಯರಾತ್ರಿ ಬಂದಿದ್ದಾನೆ. ಇದೊಂದು ಐಟಮ್ ಸಿಕ್ಕಿದೆ ಈಗ. ಅದು ಲಿಂಗಾಕಾರದಲ್ಲಿ ಬಂದಿದ್ದಾನೆ. ಅದಕ್ಕೊಂದು ನಾನು ಪಕ್ಕದಲ್ಲಿ ಇದೆಲ್ಲ ಸಿಕ್ಕಿದ್ದೆ ಲಿಂಗಗಳು, ನನ್ನದೇನಲ್ಲ, ಪ್ರತಿಷ್ಠೆಯಲ್ಲಿ ಆಗಿದೆಯೋ ಇದ್ದದ್ದೋ ಮಾಡಿದ್ದೋ ಅಂತ ಒಂದು ನೋಡ್ಲಿಕ್ಕೋಸ್ಕರ ಚೆನ್ನಾಗಿರುತ್ತೆ ಅಂತ ಒಂದು ಇಟ್ಟಿದ್ದೇನೆ. ಅದಕ್ಕೇನು ದೊಡ್ಡ ಸಂಗತಿ, ಅದಕ್ಕೆ ಮತ್ತೆ ವಿಮರ್ಶೆ ಮಾಡಲಿಕ್ಕೆಲ್ಲ ಹೋಗಬೇಡಿ, ಅದು ಹಾಗೆ ಹೀಗೆ ಅಂತ. ಅದೇನೇ ಇರಲಿ, ಲಿಂಗದ ಆಕಾರದಲ್ಲಿ ಬಂದಿದ್ದಾನೆ ಅಂತ ಹೇಳಿಕೊಳ್ಳಿಕ್ಕೋಸ್ಕರ. ಅದು ಯಾಕೆ ಹಾಗೆ ಶಿವನನ್ನು ಲಿಂಗದಲ್ಲಿ ನೋಡ್ತಾರೆ? ಅವನಿಗೊಂದು ಚಂದ ಮೋರೆ ಆಗ ತೋರಿಸಿದ್ರಲ್ಲ ನೀವು, ಮೋರೆ ಎಲ್ಲ ತೋರಿಸ್ಬೋದಿತ್ತಲ್ಲ ಅಂದರೆ. ಲಿಂಗ ಅಂದರೆ ಲೀನಂ ಗಮಯತಿ ಅಂತ, ಒಳಗಿದ್ದ ತತ್ವವನ್ನು ತಿಳಿಸಿಕೊಡ್ಲಿಕ್ಕೊಂದು ಮಾಧ್ಯಮ ಅಷ್ಟೆ. ಈಗ ನಾವು ಅವರ ಸ್ವಾಮಿಗಳು ಎತ್ತಿದ್ರು ಆಗಸ್ಟ್ ಹದಿನೈದು ಅಂತ ಫ್ಲಾಗ್ ಹಾಸ್ಟ್ ಮಾಡ್ತೇವೆ ಅಂತ ಬಾವುಟವನ್ನು, ಅದೆಂತ ಬಾವುಟ ಬೀಸಾಡೋದು ಮೇಲಕ್ಕೆ, ಅದೇ ಯಾಕೆ ಹೀಗೆ ಬಿಚ್ಚುವುದು, ಬೇರೆ ಎಂತಾದ್ರೂ ಮಾಡ್ಬೋದಿತ್ತಲ್ಲ ಕೇಳಿದರೆ, ಅದು ಭಾರತವನ್ನು ಪ್ರತಿನಿಧಿಸಿ, it represents ಅಷ್ಟೆ. ಅದರ ಏನು ಸಂಕೇತ ನೀವು ಕೊಡಿ, ಒಂದೊಂದು ಏನಾದರೂ ಕರೀರಿ, ಒಂದು ಕಮ್ಯುನಿಟಿಯನ್ನು ಕಮ್ಯುನಿಟೀಸ್ಗಳು ಅಂತ ಹೇಳಿ ಏನಾದರೂ ಹೇಳಿ, ತತ್ವಗಳು ಶಾಂತಿ ಅಂತ ಎಂತಾದರೂ ಹೇಳಿಕೊಳ್ಳಿ. ಅಂತೂ ಒಂದು ಆಯಾ ದೇಶಗಳ ಹಾಗೆ ಸುಮಾರು ದೇಶಗಳಿವೆ ನಮ್ಮಲ್ಲಿ, ನೂರಿನ್ನೂರು ದೇಶಗಳಿವೆ. ಪ್ರತಿಯೊಬ್ಬರು ಅವರದ್ದೇ ಆದ ಸಿಂಬಲನ್ನು ಕೊಟ್ಟಿದ್ದಾರೆ, ಅದು ಪ್ರತಿನಿಧಿಸ್ತದೆ, ಅದಕ್ಕೆ ನಾವು ಗೌರವಿಸ್ತೇವೆ. ಹಾಗೆ ಯಾವುದನ್ನು ನೆನಪಿಸ ಲೀನಂ, ಒಳಗಿರೋ ತತ್ವವನ್ನು ಗಮಯತಿ, ನಮಗೆ ತಿಳಿಸಿ ಬರ್ತದೆ. ನಾವು ಮೂರು ಬಣ್ಣದ ನಡುವೆ ಚಕ್ರವನ್ನು ನೋಡಿದ ತಕ್ಷಣ ಇದು ಭಾರತ ಅಂತ ಇಡೀ ಹತ್ತಿಪ್ಪತ್ತು ನೂರು ದೇಶಗಳು ಗಮನಿಸ್ತವೆ, ಇದು ಭಾರತದ್ದು ಅಂತ. ಹಾಗೆ ಲೀನವಾದ ತತ್ವವನ್ನು ಗುರುತಿಸ್ಲಿಕ್ಕಿರತಕ್ಕಂಥ ಒಂದು ವ್ಯವಸ್ಥೆ ಅದು. ನೀ ಅಭಿಷೇಕ ಮಾಡಿದ ನೀರು ಹೋಗ್ಲಿ ಬೇಕಾದ ಒಂದು ಪಾಣಿಪೀಠದ ಕಥೆ, ಇದನ್ನೆಲ್ಲ ಒಂದು ಚೌಕಟ್ಟಿನಲ್ಲಿ. ಅದರಿಂದ ಲೀನವಾದ ತತ್ವ ಯಾವುದು ಎನ್ನುವುದು ನಾವು ಯೋಚನೆ ಮಾಡಿದ ಹಾಗೆ ಉಂಟು. ಹಾಗಾಗಿ ಇಲ್ಲಿ ಅನಂತಾಸನ ಸನ್ನಿಧಾನದಲ್ಲಿ ಲಿಂಗವೇ ಇದೆ. ಅದರಲ್ಲಿ ಲೀನನಾಗಿರುವವನು ಪರಶುರಾಮ ಹೇಳಿಕೊಂಡಿದ್ದಾನೆ ಬರುವಾಗಲೇ. ಅದರ ಎದುರುಗಡೆಯಲ್ಲಿ ಮತ್ತೊಂದು ಲಿಂಗ ಇದೆ, ಅಲ್ಲಿ ಲೀನನಾಗಿರುವವನು ಚಂದ್ರಮೌಳೀಶ್ವರ, ಚಂದ್ರೇಶ್ವರನೇ ಇದ್ದಾನೆ. ಹಾಗೆ ಬಪ್ಪನಾಡಿಗೆ ನೀವು ಹೋದರೆ ಅಲ್ಲಿ ಲೀನವಾಗಿರುವಂಥದ್ದು ಪಂಚಲಿಂಗಗಳಿವೆ, ಅಲ್ಲಿ ಪಂಚದುರ್ಗೆ ಇದ್ದಾಳೆ. ಅದೇ ನೀವು ಪೆರಣನಕಿಲೆಗೆ ಬಂದರೆ ಅಲ್ಲಿ ಹೊರಬದಿಯಲ್ಲಿ ಒಂದು ದೇವಸ್ಥಾನದಲ್ಲಿ ಲಿಂಗಾಕಾರದಲ್ಲಿ ಶಿವ ಇದ್ದಾನೆ, ಮತ್ತೊಂದು ಲಿಂಗದಲ್ಲಿ ಗಣಪತಿ ಇದ್ದಾನೆ. ಅದೇ ನೀವು ಅಲ್ಲಿ ಕ್ರೋಡಕ್ಕೆ ಹೋದರೆ ಎರಡು ಲಿಂಗ ಇದೆ, ಒಂದು ಲಿಂಗದಲ್ಲಿ ಹರಿ ಇದ್ದಾನೆ, ಇನ್ನೊಂದು ಲಿಂಗದಲ್ಲಿ ಹರ ಇದ್ದಾನೆ. ಹಾಗಾದರೆ ಹರನಿಗೂ ಲಿಂಗ, ಹರಿಗೂ ಲಿಂಗ, ಮತ್ತು ದುರ್ಗೆಗೂ ಲಿಂಗ, ಗಣಪತಿಗೂ ಲಿಂಗ. ಕೊಲ್ಲೂರಿಗೆ ಹೋದರೆ ಅಲ್ಲಿ ಒಂದು ಸಣ್ಣ ಲಿಂಗ ಇದೆ ಕೆಳಗೆ, ಅದರಲ್ಲಿ ಬಂಗಾರದ ರೇಖೆ ಇದೆ, ಅದು ಲಕ್ಷ್ಮೀನಾರಾಯಣ ಲಿಂಗ. ಅದು ಅಲ್ಲಿ ಲಕ್ಷ್ಮಿಯನ್ನು ಮಾತ್ರ ಪೂಜೆ ಮಾಡ್ತಾರೆ, ನಾರಾಯಣನನ್ನು ಸುಮ್ಮನೆ ಇಡ್ತಾರೆ. ಕಾಣಲಿಕ್ಕೆ ಗೊಂಬೆಯಲ್ಲಿ ಲಕ್ಷ್ಮಿಯನ್ನು ಇಟ್ಟಿದ್ದಾರೆ, ನಾರಾಯಣ ಇದ್ದಾನೆ ಅಲ್ಲಿ, ಲಕ್ಷ್ಮೀನಾರಾಯಣ ಲಿಂಗ ಅದು. ಹಾಗಾಗಿ ಲಿಂಗ ಅಂದರೆ ಲೀನವಾದ ಒಂದು ತತ್ವವನ್ನು ನಮ್ಮ ಗಮನಕ್ಕೆ ತರ್ತದೆ. ಅದು ಯಾವುದು ಚಿಂತನೆ ನೀವು ಇಟ್ಟಿದ್ದೀರೋ ಅದು. ಇಲ್ಲಿ ಮಾಘಕೃಷ್ಣದಲ್ಲಿ ಶಿವನ ಲಿಂಗ, ಶಿವಲಿಂಗತಯ ಉದ್ಭೂತ ಅಂತ ಹೇಳಿ ಶಿವನೋಪಾಸನೆಗೆ ಚಂದವಾದ ಚಿಂತನೆಯನ್ನು ಕೊಟ್ಟಿದ್ದಾರೆ. ಆವತ್ತು ಏನು ಮಾಡಬೇಕೆನ್ನುವುದು ಮುಂದಿನ.